ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಶುಕ್ರ ಇರುವಂಥ ಒಂದು ಭಾವದ ಪ್ರಕಾರ ನಿಮ್ಮ ಒಂದು ಹುಡುಗಿ ಯಾವ ಥರ ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಅಂದರೆ ಇದು ಹುಡುಗರ ಜಾತಕದಲ್ಲಿ ಮಾತ್ರ ಅಪ್ಲೈ ಆಗೋದು, ಓನ್ಲಿ ಬಾಯ್ಸ್ಗೆ ಮಾತ್ರ, ಹುಡುಗರಿಗೆ ಮಾತ್ರ ಅಪ್ಲೈ ಆಗೋದು. ಅಂದರೆ ಹುಡುಗರ ಜಾತಕದಲ್ಲಿ ಶುಕ್ರ ಇರುವ ಒಂದು ರಾಶಿಯ ಪ್ರಕಾರ ಯಾವ ಥರ ಅಂತ ನಾವು ಹಿಂದೆ ನೋಡಿದ್ರೆ ತಿಳ್ಕೊಂಡಿದ್ದೇವೆ. ಬಟ್ ಇದು ಬೇರೆ. ಶುಕ್ರ ಇರುವಂಥ ಭಾವದ ಪ್ರಕಾರ ಅಂದರೆ ಲಗ್ನದಿಂದ ಯಾವುದೇ ಮನೆಯಲ್ಲಿದ್ದಾನಲ್ಲ ಆ ಥರ ತಿಳ್ಕೊತೀವಿ ನಾವು. ನೆಕ್ಸ್ಟ್ ಹಿಂದೆ ನೋಡೋದಲ್ಲಿ ಶುಕ್ರ ಇರುವಂಥ ಒಂದು ರಾಶಿ ಸೈನ್ ರಾಶಿಯಲ್ಲಿ ಮಾತ್ರ ನೋಡ್ತೇವೆ. ಬಟ್ ಇದು ಬೇರೆ, ಅದೇ ಬೇರೆ. ಇದು ಭಾವದ ಪ್ರಕಾರ ಈ ಥರ ಒಂದು ಲಗ್ನದಿಂದ ಈ ಥರ ಒಂದು ಭಾವದಲ್ಲಿದ್ದರೆ ನಿಮಗೆ ಯಾವ ಥರ ಒಂದು ಹುಡುಗಿ ಸಿಗ್ಬೋದು ಅಂತ ನೀವು ತಿಳ್ಕೊಬೋದು. ಅಂದರೆ ಇದು ನಿಮ್ಮ ವೈಫ್ ಅಂತಲೇ ಅಲ್ಲ, ನಿಮ್ಮ ಹೆಂಡತಿ ಅಂತಲೇ ಅಲ್ಲ, ನಿಮಗೆ ಸಿಗುವಂಥ ಒಂದು ಹುಡುಗಿಯರು ಕೂಡ ಇದು ಅಪ್ಲೈ ಆಗ್ತಾರೆ. ಮೊದಲು ನಾವು ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ನಾವು ಎಕ್ಸಾಂಪಲ್ಗೆ ಇದನ್ನು ಮೇಷ ಲಗ್ನ ಅಂತ ತಿಳ್ಕೊಳ್ಳೋಣ. ಮೇಷ ಲಗ್ನ ಅಂದ್ರೆ ಒಂದನೇ ಮನೆ ಆಗುತ್ತೆ. ಈ ಲಗ್ನದಿಂದ ಕೌಂಟ್ ಮಾಡಬೇಕು. ಲಗ್ನದಿಂದ ಯಾವ ಮನೆ ಶುಕ್ರ ಇದ್ದಾನೆ ಅಂತ ಕೌಂಟ್ ಮಾಡಬೇಕು. ಉದಾಹರಣೆಗೆ ಲಗ್ನದಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮಗೆ ಲೇಡೀಸ್ ತುಂಬ ಕ್ಲೋಸ್ ಆಗಿರ್ತಾರೆ, ನಿಮ್ಮ ಜೊತೆ ತುಂಬ ಒಂದು ಮಿಂಗಲ್ ಆಗ್ತಾರೆ ಅಂತ ಹೇಳ್ಬೋದು. ನಿಮಗೆ ತುಂಬ ಒಂದು ಕ್ಲೋಸ್ ಆಗಿರ್ತಾರೆ ನಿಮಗೆ ಸಿಗುವಂಥ ಒಂದು ಹುಡುಗಿಯರು. ಇಲ್ಲಿ ಲಗ್ನದಲ್ಲಿ ಶುಕ್ರ ಇದ್ದಾಗ ನಿಮಗೆ ಒಂದು ಪರಿಚಯ ಇರೋರನ್ನೇ ನೀವು ಮದುವೆ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಲಗ್ನದಲ್ಲಿ ಶುಕ್ರ ಇದ್ದಾಗ ಪರಿಚಯ ಇರೋರನ್ನೇ ಮದುವೆ ಆಗುವ ಒಂದು ಚಾನ್ಸ್ ಕೂಡ ಇರ್ತದೆ. ನೆಕ್ಸ್ಟ್ ಎರಡನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಹುಡುಗಿ ತುಂಬ ರಿಚ್ ಆಗಿರ್ತಾರೆ, ನಿಮ್ಮ ಹುಡುಗಿ ಫ್ಯಾಮಿಲಿಗೆ ಜಾಸ್ತಿ ಮಹತ್ವ ಕೊಡ್ತಾರೆ ಅಂತ ಹೇಳ್ಬೋದು. ಎರಡನೇ ಮನೆಯಲ್ಲಿದ್ದರೆ ನಿಮ್ಮ ಹುಡುಗಿಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಮೂರನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ಲಗ್ನದಿಂದ ನಿಮ್ಮ ಹುಡುಗಿಗೆ ಧೈರ್ಯ ಜಾಸ್ತಿ, ಸಿಕ್ಕಾಪಟ್ಟೆ ಧೈರ್ಯ ಜಾಸ್ತಿ ಇರ್ತದೆ, ಯಾರಿಗೂ ಹೆದರಲ್ಲ ನಿಮ್ಮ ಒಂದು ಹುಡುಗಿ. ನಿಮ್ಮ ಒಂದು ಹುಡುಗಿಯ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರ್ತದೆ. ನಿಮ್ಮ ಹುಡುಗಿ ನಿಮ್ಮ ನೆರೆಹೊರೆಯಲ್ಲಿ ಸಿಗ್ಬೋದು. ನೀವು ಮದುವೆ ಆಗುವವರು ನಿಮ್ಮ ನೆರೆಹೊರೆಯಲ್ಲಿರುವಂಥ ಚಾನ್ಸ್ ಇರ್ತದೆ. ನಾಲ್ಕನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದರೆ ನಿಮ್ಮ ಒಂದು ಹುಡುಗಿ ತುಂಬ ರಿಚ್ ಆಗಿರ್ಬೋದು, ಒಂದು ಲಕ್ಸುರಿ ವಸ್ತುಗಳಿರ್ಬೋದು. ನಿಮ್ಮ ಹುಡುಗಿ ಹತ್ರ ಸ್ವಂತ ಮನೆ, ಸ್ವಂತ ವೆಹಿಕಲ್ ಕೂಡ ಇರುವ ಚಾನ್ಸ್ ಇರ್ತದೆ. ನಿಮ್ಮ ಒಂದು ಹುಡುಗಿ ತಾಯಿಗೆ ತುಂಬ ಅಟ್ಯಾಚ್ಡ್ ಆಗಿರ್ತಾರೆ, ತಾಯಿಯ ಪ್ರಭಾವ ನಿಮ್ಮ ಹುಡುಗಿ ಮೇಲೆ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು.
ಐದನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ, ಲಗ್ನದಿಂದ ಐದನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಹುಡುಗಿಯ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ, ಎಜುಕೇಷನ್ ಹೈ ಆಗಿರ್ತದೆ. ನೀವು ಪ್ರೀತಿಗೆ ಬೀಳ್ಬೋದು, ಲವ್ ಆಗ್ಬೋದು ನಿಮ್ಮ ಹುಡುಗಿ ಜೊತೆ. ನಿಮ್ಮ ಹುಡುಗಿ ಜೊತೆ ಲವ್ ಆಗಿ ಮ್ಯಾರೇಜ್ ಆಗುವಂಥ ಚಾನ್ಸ್ ಇರ್ತದೆ. ಲವ್ ಡೀಪ್ ಆಗಿರ್ತದೆ, ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ನಿಮ್ಮ ಒಂದು ಹುಡುಗಿ. ಲಗ್ನದಿಂದ ಆರನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಹುಡುಗಿ ಜೊತೆ ನಿಮಗೆ ಚೆನ್ನಾಗಿ ಬಾಂಡಿಂಗ್ ಇರಲ್ಲ ಅಂತ ಹೇಳ್ಬೋದು. ನಿಮ್ಮೊಂದು ಹುಡುಗಿ ಅಥವಾ ಹೆಂಡತಿ ನಿಮಗೆ ಶತ್ರುಗಳ ಥರ ಇರ್ಬೋದು, ಶತ್ರು ಥರ ಇರ್ಬೋದು, ತುಂಬ ಸೀಕ್ರೆಟಿವ್ ಆಗಿರ್ಬೋದು, ಅಷ್ಟೇನು ಸಂಬಂಧ ಚೆನ್ನಾಗಿರಲ್ಲ. ಏಳನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ಲವ್ ಮ್ಯಾರೇಜ್ ಆಗುವಂಥ ಚಾನ್ಸ್ ಇರ್ತದೆ. ನಿಮ್ಮ ಹುಡುಗಿ ಸೋಷಿಯಲಾಗಿ ತುಂಬ ಚೆನ್ನಾಗಿರ್ತಾರೆ, ಸೋಷಿಯಲಾಗಿ ಆ್ಯಕ್ಟಿವ್ ಆಗಿರ್ತಾರೆ ಅಂತ ಹೇಳ್ಬೋದು. ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ, ನಿಮ್ಮ ಜೊತೆ ತುಂಬ ಕ್ಲೋಸ್ ಆಗಿರ್ತಾರೆ, ನಿಮ್ಮ ಜೊತೆ ಬಾಂಡಿಂಗ್ ತುಂಬ ಚೆನ್ನಾಗಿರ್ತದೆ. ನೀವು ಮದುವೆ ಆಗೋಂಥ ಹುಡುಗಿ ನಿಮ್ಮ ಜೊತೆ ಕ್ಲೋಸ್ ಆಗಿರ್ತಾರೆ, ಬೇಗ ಮದುವೆ ಆಗುತ್ತೆ. ಎಂಟನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮಗೆ ಸಿಗುವಂಥ ಹುಡುಗಿ ಸೀಕ್ರೆಟಿವ್ ಆಗಿರ್ತಾರೆ, ರಹಸ್ಯಾತ್ಮಕ ಸ್ವಭಾವ ಹೊಂದಿರ್ತಾರೆ ಅಂತ ಹೇಳ್ಬೋದು. ಅವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕಾಗಲ್ಲ ಮತ್ತು ನಿಮ್ಮ ಜೊತೆ ಚೆನ್ನಾಗಿ ಬಾಂಡಿಂಗ್ ಇರಲ್ಲ. ನಿಮ್ಮ ಜೊತೆ ನಿಮಗೆ ಸಿಗುವ ಹುಡುಗರು ಅಥವಾ ನಿಮ್ಮ ಹೆಂಡತಿ ಜೊತೆ ನಿಮ್ಮ ಬಾಂಡಿಂಗ್ ಚೆನ್ನಾಗಿರಲ್ಲ. ನೀವು ಹುಡುಗರ ಜೊತೆ ಕ್ಲೋಸ್ ಆಗಿರ್ಲಿಕ್ಕಾಗಲ್ಲ ಅಂತ ಹೇಳ್ಬೋದು. ನಿಮ್ಮ ಹುಡುಗಿಗೆ ಸೆಕ್ಸುವಲ್ ಇಂಟ್ರೆಸ್ಟ್ ಜಾಸ್ತಿ ಇರ್ಬೋದು. ಒಂಬತ್ತನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಹುಡುಗಿ ಕಡೆಯಿಂದ ನಿಮಗೆ ಲಕ್ ಸಿಗ್ಬೋದು, ನಿಮ್ಮ ಹುಡುಗಿ ಕಡೆಯಿಂದ ಭಾಗ್ಯ ಸಿಗ್ತದೆ. ನಿಮ್ಮ ಹುಡುಗಿಯ ತಂದೆಯ ಪ್ರಭಾವಕ್ಕೆ ಒಳಗಾಗಿರ್ತಾರೆ ಅಂತ ಹೇಳ್ಬೋದು. ನಿಮ್ಮ ಹುಡುಗಿಗೆ ಲಾಂಗ್ ಟ್ರಾವೆಲ್ ಮಾಡೋದು ತುಂಬ ಇಷ್ಟ ಆಗಿರ್ತದೆ. ನಿಮ್ಮ ಹುಡುಗಿ ಧರ್ಮ ಧಾರ್ಮಿಕತೆ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ, ಸ್ಪಿರಿಚುಯಾಲಿಟಿ ಹೊಂದಿರ್ತಾರೆ ಅಂತ ಹೇಳ್ಬೋದು. ಲಗ್ನದಿಂದ 10ನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಹುಡುಗಿ ತುಂಬ ಒಳ್ಳೆ ಜಾಬ್ ಹೊಂದಿರ್ತಾರೆ, ಕೆರಿಯರ್ ಫೀಲ್ಡಲ್ಲಿ ತುಂಬ ಚೆನ್ನಾಗಿರ್ತಾರೆ ಅವರು. ನಿಮ್ಮ ಹುಡುಗಿ ತುಂಬ ಸೋಷಿಯಲ್ ಆಗಿ ತುಂಬ ಹೆಸರು ಹೊಂದಿರ್ಬೋದು ನಿಮ್ಮ ಹುಡುಗಿಗೆ. 10ನೇ ಮನೆಯಲ್ಲಿ ಶುಕ್ರ ಇದ್ದರೆ ತುಂಬ ಪ್ರಭಾವಿಯಾಗಿರ್ತಾರೆ, ನಿಮ್ಮ ಜೊತೆ ಕೂಡ ತುಂಬ ಚೆನ್ನಾಗಿರ್ತಾರೆ. 11ನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ಹುಡುಗಿ ಕಡೆಯಿಂದ ನಿಮಗೆ ಲಾಭ ಸಿಗ್ಬೋದು, ತುಂಬ ಚೆನ್ನಾಗಿ ಲಾಭ ಸಿಗ್ತದೆ ಹುಡುಗಿ ಕಡೆಯಿಂದ. ತುಂಬ ಫ್ರೆಂಡ್ಲಿ ನೇಚರ್ ಹೊಂದಿರ್ತಾರೆ ನಿಮ್ಮ ಹುಡುಗಿ. 12ನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಹುಡುಗಿಗೆ ಲೈಂಗಿಕ ಆಸಕ್ತಿ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ತುಂಬ ಸೀಕ್ರೆಟಿವ್ ಆಗಿರ್ತಾರೆ ಅಂತ ಹೇಳ್ಬೋದು. ನಿಮಗೆ ಸಿಗುವಂಥ ಹುಡುಗಿ ತುಂಬ ದೂರದಲ್ಲಿರ್ಬೋದು, ದೂರ ದೂರ ಕಡೆ. ನಿಮ್ಮ ಹುಡುಗಿ ಜೊತೆ ನಿಮ್ಮ ಸಂಬಂಧ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ಇದು ಶುಕ್ರ ಇರುವಂಥ ಒಂದು ಭಾವದ ಪ್ರಕಾರ ನಿಮ್ಮ ಒಂದು ಹುಡುಗಿ, ನಿಮಗೆ ಸಿಗುವಂಥ ಹುಡುಗಿಯ ಒಂದು ಕ್ಯಾರೆಕ್ಟ್ರು. ನಾನು ಇದನ್ನು ತುಂಬ ತುಂಬ ಸಿಂಪಲಾಗಿ ಹೇಳಿದ್ದೇನೆ, ಬಟ್ ಇದನ್ನು ನೀವು ಡೀಪಾಗಿ ನೀವು ಅರ್ಥ ಮಾಡ್ಕೋಬೇಕಂತ ಹೇಳ್ಬೋದು. ನಾನು ಹಿಂದೆ ಹೇಳಿರುವಂಥ ವಿಡಿಯೋ ಶುಕ್ರ ಇರೋ ರಾಶಿ, ಬಟ್ ಇದು ಲಗ್ನ, ಪರ್ಟಿಕ್ಯುಲರ್ ಆಗಿ ಭಾವದಲ್ಲಿ ಲಗ್ನದಿಂದ ಯಾವ ಮನೆಯಲ್ಲಿ ಇದ್ದರೆ ಇಲ್ಲದ ಫಲ ಅಂತ ಕೊಟ್ಟಿದ್ದೇನೆ. ಲಗ್ನದಿಂದ 6, 8, 12ರಲ್ಲಿ ಇದ್ದರಷ್ಟೇನೋ ಒಳ್ಳೆ ಫಲ ಕೊಡಲ್ಲ, ಹುಡುಗಿ ಜೊತೆ ನಿಮ್ಮ ಬಾಂಡಿಂಗ್ ಚೆನ್ನಾಗಿರಲ್ಲ ಅಂತ ಹೇಳ್ಬೋದು.
ನಿಮಗೇನಾದರೂ ಜ್ಯೋತಿ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ 7090637934. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. 7090637934. ನೆಕ್ಸ್ಟ್ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.